ಅದೇ ಈಗ ಮುಖ್ಯಮಂತ್ರಿಗಳು ಇವತ್ತು ಕೊಪ್ಪಳಕ್ಕೆ ಹೋಗಿದ್ದಾರೆ ಕೊಪ್ಪಳದಿಂದ ಬಂದ ನಂತರ ಬಹುಶಃ ಅವರು ಅಧಿಕಾರಿಗಳ ಜೊತೆ ಮಾತಾಡಿ ಎಲ್ಲ ಜಿಲ್ಲೆಗಳ ಮಾಹಿತಿಗಳನ್ನು ತಗೊಂಡು ಈಗ ಒಂದೊಂದು ಜಿಲ್ಲೆಯಲ್ಲಿ ಒಂದೊಂದು ಪರ್ಸೆಂಟೇಜ್ ಆಗಿದೆ ಕೆಲವು ಕಡೆ ಎಪ್ಪತ್ತಾಗಿದೆ ಕೆಲವು ಕಡೆ ಐವತ್ತಾಗಿದೆ ಕೆಲವು ಕಡೆ ಇನ್ನೂ ಏನು ಎಂಬತ್ತಾಗಿ ಇನ್ನೇನು ಹತ್ರದಲ್ಲಿ ಮುಗಿಸೋ ಪರಿಸ್ಥಿತಿಯಲ್ಲಿದ್ದಾರೆ ಈ ರೀತಿ ಎಂಟೈರ್ ಸ್ಟೇಟಲ್ಲಿ ಒಂದು ಇಪ್ಪತ್ತೈದು ಪರ್ಸೆಂಟ್ ಕಡಿಮೆ ಇದೆ ಇನ್ನು ಅಂದರೆ ಎಂಬತ್ತು ಪರ್ಸೆಂಟ್ ಎಪ್ಪತ್ತು ಪರ್ಸೆಂಟ್ ಆಗಿದೆ ಇಡೀ ಸ್ಟೇಟ್ದು ಅವರೇಜ್ ತೊಗೊಂಡ್ರೆ ನಿಜ ಅದರಲ್ಲಿ ಕೆಲವು ಕಡೆ ಗೊಂದಲನೂ ಆಗಿರ್ತಕ್ಕಂಥದ್ದು ಟೆಕ್ನಿಕಲ್ ಗೊಂದಲ ಆಗಿದೆ ಅಥವಾ ಬೇ ಎನ್ಯೂಮರೇಟ್ರ್ ಗೊಂದಲ ಆಗಿದೆ ಇದೆಲ್ಲ ಮುಗಿಸ್ಬೇಕು ಹಂಡ್ರೆಡ್ ಪರ್ಸೆಂಟು ಮುಗಿಸ್ಬೇಕು ನಾವು ಏಳನೇ ತಾರೀಕು ಲಾಸ್ಟ್ ಡೇಟ್ ಕೊಟ್ಟಿದ್ದರು ಸರ್ಕಾರ ಮತ್ತೆ ಎಕ್ಸ್ಟೆಂಡ್ ಮಾಡೋದಕ್ಕೆ ಮುಖ್ಯಮಂತ್ರಿಗಳು ತೀರ್ಮಾನ ತಗೋಬೇಕು ಎಲ್ಲರಿಗೂ ಈಗ ಡಿ ಕೆ ಶಿವಕುಮಾರ ಸೋಮಣ್ಣ ಇಬ್ಬರೇ ಅಲ್ಲ ಇಡೀ ರಾಜ್ಯದಲ್ಲಿ ಬೇರೆ ಬೇರೆ ಎಲ್ಲರದ್ದು ಕೂಡ ಒಂದು ಅಭಿಪ್ರಾಯ ಇದೆ ನಮಗೂ ಇದೆ ಅದು ನಮಗೂ ಕೆಲವೆಲ್ಲ ಸರಿ ಇಲ್ಲಪ್ಪ ಅಂತ ಅನ್ಸುತ್ತೆ ಒಂದು ರಾಜ್ಯದಲ್ಲಿ ಒಂದು ಸಮೀಕ್ಷೆ ಮಾಡುವಾಗ ಕೆಲವು ಸಣ್ಣ ಪುಟ್ಟ ಗೊಂದಲಗಳಾಗೇ ಆಗುತ್ತೆ ಏನು ಯಾವುದೂ ಗೊಂದಲ ಆಗದೆ ಇರೋದೇ ಇಲ್ಲ ಅದರಿಂದ ಎಲ್ಲರೂ ಕೋ ಆಪ್ರೇಟ್ ಮಾಡಿದರೆ ಒಂದು ಒಂದು ಸಮೀಕ್ಷೆ ಬರುತ್ತೆ ಕೋಪ್ರೇಟ್ ಮಾಡಬೇಕು ಎಲ್ಲರೂ ಕೂಡ ಬಟ್ ಈ ಬಿ ಮತ್ತೊಂದು ಕಾಂತರಾಜ್ ವರದಿ ಸಾಧ್ಯತೆ ಇದೆ ಆ ರೀತಿ ಮೂಲ ಅವರ ಅಭಿಪ್ರಾಯ ಅವ್ರು ಹೇಳಿರ್ತಾರೆ ನಾವು ಸರ್ಕಾರವಾಗಿ ಏನು ಮಾಡಬೇಕೋ ಅದನ್ನು ಮಾಡ್ತೀವಿ ಐಶ್ವರಕ್ಕವ್ರು ಏನು ಹೇಳ್ತಾರೆ ಜಾತ್ರಿ ಗಣತ ಏನಿದೆ ಲಿಂಗಾಯತಿಯರನ್ನ ಅನ್ಯಾಯ ಮಾಡೋದಕ್ಕೋಸ್ಕರನೇ ಚಿತ್ರ ಚಿತ್ರ ಮಾಡೋದಕ್ಕೋಸ್ಕರವೇ ಅವ್ರ ನಾನು ಹೇಳಿದ್ನಲ್ಲ ಅವ್ರ ಅಭಿಪ್ರಾಯಗಳು ಅವ್ರು ಹೇಳ್ತಾರೆ ರೀ ನಾವು ಸರ್ಕಾರವಾಗಿ ಜವಾಬ್ದಾರಿಯಿಂದ ಏನು ಮಾಡಬೇಕೋ ಅದನ್ನು ಮಾಡ್ತಾ ಇದ್ದೀವಿ ಒಬ್ಬೊಬ್ಬರ ಅಭಿಪ್ರಾಯನೂ ತಗೊಂಡು ಕನ್ಕ್ಲೂಷನಿಗೆ ಬರೋಕ್ಕಾಗುತ್ತಾ ಸರ್ಕಾರ ಒಂದು ತೀರ್ಮಾನ ತಗೊಂಡಿದೆ ಯಾವ ಸಾಧಕ ಬಾಧಕಗಳನ್ನೆಲ್ಲ ಅಧ್ಯಯನ ಮಾಡಿ ಹಿಂದಿನ ಸಮೀಕ್ಷೆಗಳನ್ನು ಕೂಡ ನಾವು ಗಮನದಲ್ಲಿಟ್ಕೊಂಡು ಅದನ್ನು ಮಾಡಿ ಇವತ್ತು ಹೆಚ್ಚು ಕಡಿಮೆ ಇನ್ನು ಈಗ ತಾವೇ ಹೇಳ್ದಂಗೆ ಇನ್ನು ಎಂಬತ್ತು ಪರ್ಸೆಂಟ್ ಆಗಿದೆ ಇನ್ನೊಂದು ಇಪ್ಪತ್ತು ಇಪ್ಪತ್ತೈದು ಪರ್ಸೆಂಟಿಗೆ ಒಂದೇ ಒಂದು ನಾಲ್ಕು ದಿವಸ ಎಕ್ಸ್ಟೆನ್ಷನ್ ಮಾಡಿದರೆ ಕೂಡ ಅದು ಮುಗ್ದು ಹೋಗುತ್ತೆ ಗ್ರೇಟರ್ ತುಮಕೂರಲ್ಲಿ ಬಂದು ಸರ್ ಅದೇನೋ ಚರ್ಚೆ ಇರ್ತಾ ಇದೆ ಇಲ್ಲಲ್ಲ ಎಲ್ಲಿ ಎಲ್ಲಿದೆ ಗ್ರೇಟರ್ ತುಮಕೂರು ಚರ್ಚೆ ಇಲ್ಲ ನಾವು ಬೆಂಗಳೂರನ್ನ ಗ್ರೇಟರ್ ಬ್ಯಾಂಗ್ಳೂರ್ ತುಮಕೂರು ತನಕ ಮಾಡೋ ಬದಲು ತುಮಕೂರನ್ನೇ ಗ್ರೇಟರ್ ಮಾಡಿ ಅಂತ ಹೇಳಿದ್ದೆ ಅಷ್ಟೇ ಅದು ಮಾಡ್ತಾ ಇದ್ದೀವಿ ಡಿಡಿಯು ನ್ಯೂಸ್ ಇದು ಜನಸಾಮಾನ್ಯರ ಧ್ವನಿ